ರೇ ಕಾನ್ಸ್ಟೇಬಲ್ ಕರಿಯಪ್ಪವ್ರೆ, ಕರೀರಿ ಅವ್ರನ್ನೆಲ್ಲ. ಅವ್ರ್ಯಾರು ಗೌಡ್ರಿದಾರಲ್ಲ ಅವ್ರನ್ನು, ಪೂಜಾರಿ ಮತ್ತೆ ಅಲ್ಲೆಲ್ಲ ಇದ್ರಲ್ಲ ಅಕ್ಕಪಕ್ಕದ ಮನೆಯವರು, ಅವ್ರನ್ನೆಲ್ಲರೂ ಕರೀರಿ ಇಲ್ಲಿ ಬೇಗ. ಓಕೆ ಸರ್, ಆಯ್ತು ಸರ್, ಈಗಲೇ ಕರ್ಕೊಂಬರ್ತೀನಿ ಸರ್. ನೋಡಿ ಎಲ್ಲರೂ ಕೇಳಿಸ್ಕೊಳ್ಳಿ, ನಿಮ್ಮೂರಲ್ಲಿ ಮಾರಮ್ಮನ ಗುಡಿ ಹತ್ರ ಹುಂಡಿ ಕಳತನ ಆಗಿದೆ. ಯಾರು ಕದ್ದಿದ್ದೀರಾ ಅಂತನ ನೀವೇ ಹೇಳ್ಬೇಕು. ಇಲ್ಲ ನಿಮ್ಗೆ ಯಾರ ಮೇಲಾದ್ರೂ ಅನುಮಾನ ಇದ್ರೆ ದಯವಿಟ್ಟು ಹೇಳ್ಬೇಕು. ಪೊಲೀಸ್ನರಿಗೆ ನೀವು ಸಹಕಾರ ಕೊಡಬೇಕು. ಇಲ್ಲ ಅಂತಂದ್ರೆ ಕಳ್ಳನ ಪತ್ತೆ ಹಚ್ಚೋದು ಬಹಳ ಕಷ್ಟ ಆಗುತ್ತೆ. ಅದರಿಂದಾಗಿ ನೀವು ಯಾರು ಕ ಕದ್ದಿದ್ದೀರಾ ಒಪ್ಕೊಳ್ಳಿ. ಇಲ್ಲ ಅಂತಂದ್ರೆ ಪೊಲೀಸ್ ಭಾಷೆಯಲ್ಲಿ ನಿಮ್ಗೆ ಪ್ರಶ್ನೆ ಕೇಳಬೇಕಾಗುತ್ತೆ. ನಾವು ಹೇಗೆ ಬಾಯಿ ಬಿಡಿಸ್ಬೇಕಾಗುತ್ತೆ ನಮಗೆ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಮುಂಚೆ ನಾವು ನಿಮ್ಮ ಒಳ್ಳೇದು ಕೇಳ್ತಾ ಇದ್ದೀವಿ. ನೀವೇನೇ ಇದ್ರೂ ಮುಚ್ಚಿಡದೆ ಹೇಳಬೇಕು. ಯಾಕಂತಂದ್ರೆ ಇದು ನಿಮ್ಮ ಆ, ಹಳ್ಳಿಯ ಒಂದು ಘನತೆ ಗೌರವದ ವಿಚಾರ. ಅದರಿಂದಾಗಿ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಯಾರೋ ದೇವಸ್ಥಾನದಲ್ಲಿ ಹುಂಡಿ ಕಳ್ಳತನ ಮಾಡಿದಿರಾ ಒಪ್ಕೊಳ್ಳಿ. ಸಾ ಬರ್ರಿ ಸಾ, ಈ ಚೇರಿ ಮೇಲೆ ಕೂತ್ಕೊಂಡು ಮಾತಾಡ್ರಿ. ಅದ್ಯಾಕೆ ನಿಂತ್ಕೊಂಡ್ ಮಾತಾಡ್ತೀರಾ? ಬರ್ರಿ ಸಾ, ಈ ಚೇರಿ ಮೇಲೆ ಕೂಕ ಬರ್ರಿ. ಹ್ಞೂ ಕೂಕಳ್ರಿ ಸಾ ಚೇರಿ ಮೇಲೆ. Thank you ಗೌಡ್ರೆ, thank you so much. ಹೇಳ್ರಿ ಪೂಜಾರಿಗಳೇ, ಹೇಳಿ ನೀವು ದೇವಸ್ಥಾನದಲ್ಲಿ ಏನಾಯ್ತು? ಆ, ನಿಮ್ಗೇನಾದ್ರೂ ಅನುಮಾನ ಇದೆಯಾ ಯಾರ್ದಾರ ಮೇಲೆ? ದಯವಿಟ್ಟು ತಿಳಿಸಿ. ಸಾ ಅವತ್ತು ಏನಾಯ್ತು ಅಂದ್ರೆ ಮಂಗಳವಾರ ಸಾ, ಅವತ್ತು ಮಂಗಳವಾರ ಪ್ರತಿ ಮಂಗಳವಾರನೂ ನಾನು ಮಾರಮ್ಮನ ಗುಡಿಗೆ ಎದ್ದಾಗ ಒಂದ್ಸಲಿ ಬೈನಾಗ ಒಂದ್ಸಲಿ ಪೂಜೆ ಮಾಡ್ತೀನಿ ಮಾರಮ್ಮ ತಾಯಿಗೆ. ಅವತ್ತು ಅಷ್ಟೇ ಬೈನಾಗ ಪೂಜೆ ಮುಗಿಸ್ಕೊಂಡು ನನ್ನ ಪಾಡಿಗೆ ನಾನು ಹೋದೆ ಸ ಬಾಗಿಲಿಕೊಂಡು. ನಾನೇನ್ ಮಾಡಿದೆ ಅವತ್ತು, ಹಾಳಾದ್ ನನ್ನ ಮಗ ಮರೆತ್ಬಿಟ್ಟು ಹೊರಗಡೆದೊಂದು ಗೇಟ್ ಹಾಕ್ಕೊಂಡು ಒಳಗಡೆದ ಗರ್ಭಗುಡಿದ ಆ, ಬೀಗ ಹಾಕ್ಲಿಲ್ಲ ಸ, ಹಂಗೆ ಹೋಗ್ಬಿಟ್ಟೆ. ಹ್ಞೂ ಆಮೇಲೆ ಬೆಳಗಿನ ಜಾವದೊಟ್ಟತಿ ನೋಡ್ತೀನಿ, ಈಗ ಹಿಂಗೆ ಆಗ್ಬಿಟ್ಟೈತೆ ಎಲ್ಲನ. ಯಾರೋ ಉಂಡಿ ಹೊತ್ಕೊಂಡವ್ರೆ, ಯಾರೋ ಉಂಡಿ ಹೊಡೆದೇವ್ರೆ ಅಂತನ ಊರು ತುಂಬನ ಗುಲ್ಲೋ ಗುಲ್ಲು ಮಾಡ್ತಾ ಇದಾರೆ ಸ. ಹ್ಞೂ ನಂಗೂ ಏನು ಗೊತ್ತಿಲ್ಲ ಸ ದೇವರಾಣೆ ಇದ್ರ ಬಗ್ಗೆನ. ರೇ ಗೌಡ್ರೆ, ನಿಮ್ಗೇನಾದ್ರೂ ಗೊತ್ತೇನ್ರಿ ಇದ್ರ ಬಗ್ಗೆ? ಹೇಳ್ರಿ. ನಿಮ್ಗೆ ಯಾರ್ದನ ಮೇಲೆ ಅನುಮಾನ ಇದ್ರೆ ದಯವಿಟ್ಟು ಹೇಳಿ.
ಇಲ್ಲ ಸರ್, ನಂಗೇನು ಇದ್ರ ಬಗ್ಗೆ ಅಂತ ಏನು ವಿಚಾರ ಗೊತ್ತಿಲ್ಲ. ಆದ್ರೆ ಕಳ್ಳತನ ಆಗಿರೋದು ದೇವಸ್ಥಾನದಾಗೆ ಯಾ ಎಷ್ಟ್ರ ಮಟ್ಟಿಗೆ ನ್ಯಾಯ ಸಹ ಇದು? ಹಾಂ, ನನಗಿದೀನಿ ಯಾರೋ ಕುಡುಕ್ ನನ್ನ ಮಕ್ಕಳೇ ಕೆಲಸ ಮಾಡಿರ್ಬೇಕು ಅಂತ ನನಗೆ ಅನ್ನಿಸ್ತೈತಿ. ಹ್ಞೂ ಅಲ್ಲ ಸಾ, ನಮ್ಮೂರ ಕುಡಿಯೋರು ಯಾರು ಅಂಬದು ನಿಮಗೆ ಚಂದ ಗೊತ್ತೈತಿ. ಯಾರನ್ನ ಕೇಳಿದ್ರು ಹೇಳ್ತಾರೆ, ಅವರೇ ಈ ಕೆಲಸ ಮಾಡಿರ್ಬೇಕು ಅಂತನ ನನಗೆ ಯಾಕೋ ಅನ್ನಿಸ್ತೈತಿ ಸಾ.
ಏನ್ ಮಾತಾಡ್ತಿದ್ರಿ ಗೌಡ್ರೆ ನೀವು? ಹಾ, ಏನ್ ಮಾತಾಡ್ತಿದ್ರಿ ನೀವು? ನೀವೇನ್ ಮಾತಾಡ್ತಿದ್ರ ಎಂಬುದೇನ ನಿಮ್ಗೇನ್ ಪರಿಜ್ಞಾನ ಐತೆ ಒಂದ್ರ ಒಟ್ಟು? ಆಹಾ, ಊರಾಗ ಯಾವ ಕುಡ್ದೇವನ ಅವನು ದೇವಸ್ಥಾನದ ಕಳತನ ಮಾಡ್ಯವನೆ ಅಂತ ಹೇಳ್ತಿದ್ರೆ. ಊರಾಗ ಇನ್ಯಾರು ಕುಡಿತಾರೆ? ನನ್ನ ಮಗ ಸೀನಪ್ಪನೇ ಕುಡಿಯೋನು, ನಾನೇ ಅದನ್ನ ಹೇಳ್ಕೊಂತೀನಿ, ಆ ನನ್ನ ಮಗ ಕುಡಿತಾನೆ ಅಂತಾನೆ ಹಂಗಂತ ಹೇಳ್ಬಿಟ್ಟು ಮಾರಮ್ಮನ್ ಗುಡಿಯಕ್ಕೆ ಹೋಗ್ಬಿಟ್ಟು ಅವನು ಕದಿಯ ಅಂತ ಕಳ್ಳಲ್ಲ ಅವನು. ಹಾ, ಮಾತಾಡ್ಬೇಕಾದ್ರೆ ನಾಲ್ಗೆ ಮೇಲೆ ನಿಗಾ ಇಕ್ಕೆ ಮಾತಾಡ್ರಿ. ಏನೋ ಎಲ್ಲಿ ಬಿಲ್ಲೋದ್ ನಾಲ್ಗೆ ಅಂತ ಹೇಳ್ಬಿಟ್ಟು ಹೆಂಗ್ ಬೇಕಂಗ್ ಹರಿ ಬಿಡ್ತೀರಲ್ಲ ನಾಲ್ಗೆನ. ಆ ಇಲ್ಲ ಸಾ, ನನ್ನ ಮಗ ಅಂತನಲ್ಲ ಸ. ಹಾ, ಅವ ಅವನೇನ ಕೂಲಿ ನಾಲಿ ಹೋಗಿ ಅವನ್ ದುಡ್ಕೊಂಡಿದ್ರೆ ಮಾತ್ರ ಅವ್ನು ಕುಡಿತಾನೆ, ಕಳ್ತನ ಮಾಡ ಅಂತ ನೀಚ್ ನನ್ನ ಮಗ ನನ್ನ ಮಗ. ಹಾ, ನಾನು ಒಳ್ಳೆ ಬುದ್ಧಿನೇ ಕಳ್ಸಿರೋದು ನನ್ನ ಮಗುಗೆ. ಏನೋ ಒಂದಿಟ್ಟು ಕಲ್ತ್ಕೊಂಡವನೇ ಚಟನ ಕುಡಿತಾನ ಅಷ್ಟೇನ. ಅದನ್ನು ಬಿಟ್ಟು ಈ ಗೌಡ್ರು ಹೇಳೋದ್ ನೋಡ್ರಿ ಸ, ಹೆಂಗ್ ಹೇಳ್ತಾರೆ ಗೌಡ್ರು. ಹಾ ಗೌಡ್ರೆ, ಇದ್ ಯಾಕ ನಿಮ್ಗೆ ಸರಿ ಅನ್ನಿಸ್ತಿಲ್ಲ? ಹಾ
ಏ ಪುಟ್ರಂಗಮ್ಮ, ಸುಮ್ಕಿರಮ್ಮ ಕಂಡೇವ್ರೆ. ಓಹೋ, ನಿನ್ನ ಮಗಂದೇನು ಸಾಬಸ್ತ ಅಂತ ಹೇಳ್ಬೇಡ, ಸುಮ್ನಿರು. ಓ ಸಾ, ಯಾಕೋ ನನ್ಗೆ ಅವನ ಮೇಲೆ ಅನುಮಾನ ಸಾ.
ನೋಡ್ರಿ ಸ, ನೋಡ್ರಿ ಸ, ಹೆಂಗ್ ಮಾತಾಡ್ತಾರೆ ಈ ಗೌಡ್ರು. ಹಾ, ಅದ್ರ ಬಗ್ಗೆ ಗೊತ್ತಿದ್ರು ಮಾತಾಡ್ಬೇಕು ಸ. ಸುಮ್ ಸುಮ್ನೆ ಯಾರೋ ಕದ್ದಿರೋದ್ನ ನನ್ನ ಮಗನ ಮೇಲೆ ಹಾಕಿರಿ ಇಷ್ಟಾರ ಜನಗಳ ಮುಂದೆ ನನ್ನ ಮ- ಮಾನ ಮರ್ಯಾದೆ ಏನಾಗನ ಸ. ಈ ಗೌಡ್ರಿಗೆ ಯಾಕೋ ಅಂದ್ರೆ ಒಟ್ಟು ತಲೆಗಿರಿ ಕೆಟ್ಟೈತೆ ಅನ್ಸ. ಈ ಹೋಗಿ ಬಂದು ಹೋಗಿ ಬಂದು ನಮ್ಮ ಮೇಲೆ ಬತ್ತನಲ್ಲ ಸ. ಯಾಕೆ ನನ್ನ ಮಗ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಟೆ ಅಂತ ನಿನ್ಗೇನಾದ್ರೂ ನಿಮ್ಗೇನಾದ್ರೂ ಉರಿದು ಬಿಡ್ತಾ, ಅದಕ್ಕೆ ನನ್ನ ಮಗನ ಮೇಲೆ ಹಾಕ್ತೀರಾ ಸ? ಹಂಗೆ ಅವನೇ ಏನಾದ್ರೂ ಕಳ್ತನ ಮಾಡಿದ್ರಿ ಬಂದು ಪೊಲೀಸ್ ಸ್ಟೇಷನ್ ತಕ್ ಬಂದು ನಿಮಗೆ ಕಂಪ್ಲೇಂಟ್ ಕೊಟ್ಟು ಬರೋನೇನ್ ಸರ್, ನಮ್ಮೂರಾಗ ದೇವಸ್ಥಾನ ಕಳ್ತನ ಐತಿ ಅಂತಾನ ಹೇಳ್ರಿ ಸರ್ ನೀವೇ ಒಂದ ಒಟ್ಟು. ಶಟಪ್! ಒಬ್ಬ ಪೊಲೀಸ್ ಆಫೀಸರ್ ಮುಂದೆನ ನೀವಿಬ್ರು ಈ ತರ ಕಿತ್ತಾಡ್ತಾ ಇದ್ದೀರಾ? ನಮಗೆ ಗೊತ್ತಿದೆ, ನಮ್ಮ ಪೊಲೀಸ್ ಭಾಷೆನಲ್ಲೇ ನಿಮ್ಗೆ ಉತ್ತರ ಆ, ಬಾಯಿ ಬಿಡಿಸ್ಬೇಕಾಗುತ್ತೆ. ರೇ ಕಾನ್ಸ್ಟೇಬಲ್ ಕರಿಯಪ್ಪ, ಇವ್ರನ್ನೆಲ್ರೂ ಎಲ್ರನ್ನೂ ಅರೆಸ್ಟ್ ಮಾಡ್ರಿ. ಪೊಲೀಸ್ನ ಸ್ಟೇಷನ್ಗೆ ಹಾಕೊಂಬಿಟ್ಟು ಚೆನ್ನಾಗಿ ರುಬ್ಬಿದ್ರೆ ಎಲ್ರು ಬಾಯಿ ಬಿಡ್ತಾರೆ. ಏನ್ ತಿಳ್ಕೊಂಡಿದ್ದಾರೆ? ಹಾ ಏ ಗೌಡ್ರೆ, ಏನ್ರಿ ನೀವು ಲೇಡೀಸ್ ಹತ್ರ ಈ ತರ ಮಾತಾಡ್ತಾ ಇದ್ದೀರಾ? ನಿಮಗೆ ಗೊತ್ತಿದ್ರೆ ಮಾತ್ರ ಹೇಳಿ, ಸುಮ್ಮನೆ ಅನುಮಾನ ಎಲ್ಲ ವ್ಯಕ್ತಪಡಿಸಬೇಡಿ. ನಾನು ನಿಮ್ಮ ನಿಮ್ಗೆ ಕೇಳ್ತಿರೋದೇನು ಅಂತಂದ್ರೆ, ಯಾರ್ದನ ಮೇಲೆ ಅನುಮಾನ ಇದೆಯಾ, ಡೌಟ್ ಇದೆಯಾ ಅಂತ ಕೇಳ್ತಿರೋದಷ್ಟೇ. ಅವರೇ ಕದ್ದಿದ್ದಾರೆ ಅಂತ ನೀವು ಹೇಳಂಗಿಲ್ಲ, ಆಯ್ತಾ? ಆಯ್ತು ಸರ್, ಎಲ್ಲರನ್ನು ಇವಾಗಲೇ ಅರೆಸ್ಟ್ ಮಾಡ್ತೀನಿ ಸರ್. ನಿಲ್ಸ್ರಿ, ಒಂದ್ ನಿಮಿಷ ನಿಲ್ಸ್ರಿ. ರೇ ಗೋಪಾಲ್, ಬನ್ನಿ ಇಲ್ಲಿ ಮುಂದೆ, ಬನ್ರಿ ಇಲ್ಲಿ ಮುಂದೆ.
ಯಾಕೆ ಸರ್ ನನ್ನ ಮುಂದೆ ಕರೆದ್ರಿ? ಏನ್ ಸಾ?
ರೇ ಗೋಪಾಲ್, ನೀವು ಯಾರಿಗೂ ಎದುರುಕೊಳ್ಳೋ ಅವಶ್ಯಕತೆ ಇಲ್ಲ. ಅದೇನೋ ದೇವಸ್ಥಾನದ ಹತ್ರ ಹೇಳ್ತಿದ್ರಲ್ಲ, ಅದನ್ನ ವಿವರವಾಗಿ ಹೇಳಿ ಮತ್ತೆ ಏನೇನಾಯ್ತು, ಏನ್ ಹೆಂಗ್ ಹೆಂಗಾಯ್ತು ಅಂತಾನ. ನೀವು ಯಾರಿಗೆ ಈ ಊರಲ್ಲಿ ಯಾರಿಗೂ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ ಪರವಾಗಿ ನಾನ್ ನಿಲ್ತೀನಿ, ಅದೇನೇ ಆದ್ರೂ ನಾನ್ ನಿನ್ನ ನಿಮ್ಮನ್ನು ಸೇಫ್ ಮಾಡ್ತೀನಿ. ಅದರಿಂದಾಗಿ ಹೇಳಿ ಏನಾಯ್ತು ಅವತ್ತು ನೀವು ಮಲ್ಕೊಂಡಾಗ ಸೌಂಡ್ ಬಂತು ಅಂತಂದ್ರಿ, ಅದೇನಾಯ್ತು ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಇವಾಗ.
ಹೇಳ್ತೀನಿ ಸರ್, ಎಲ್ಲ ಹೇಳ್ತೀನಿ ಸರ್. ಆ ತಾಯಿ ಮಾರಮ್ಮಗೋಸ್ಕರನ ಎಲ್ಲ ಹೇಳ್ತೀನಿ ಸರ್. ಅದೇ ಸರ್, ಅವತ್ತು ಬೆಳಗಿನ ಜಾವದ ಮನಿಕೊಂಡಿದ್ನಲ್ಲ ಸರ್, ಯಾತ ಆಕ್ಸಲ್ ಬ್ಲೇಡ್ ತಗೊಂಡು ಜಗ್ಗ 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 ಜ ಗಸ್ಗ ಗಸ್ಗ ಕೊಯ್ದಂಗೆ ಆಗ್ತಿತ್ತು ಸರ್. ನಾನು ಎಲ್ಲ ಎಲ್ಲ ಯಾತಿದ್ದ ತುಂಬ ದಡಾರ್ನಿದ್ದೆ ಸರ್. ಯಾಕಂದ್ರೆ ಮನೆ ಮೊಗ್ಲೈತಲ್ಲ, ಎಲ್ಲ ಏನು ಸೌಂಡ್ ಜೋರಾಗಿ ಬರೋದು ಸರ್. ಬಪ್ಪುಸುಕ್ಕು ನೀ ಎಚ್ಚರಿಕೆ ಆಯ್ತು, ಬಂದೆ ಹೊರಗೆ ಬಂದೆ. ಹೊರಗೆ ಬಂದು ನೋಡ್ತೀನಿ ಯಾರೂ ಇಲ್ಲ. ತಿರುಗಿ ದೇವಸ್ಥಾನ ಕಡೆಯಿಂದಲ್ವೇ ಸೌಂಡ್ ಬಂದಿದ್ದು, ಒಳಗೆ ಹೋದೆ, ದೇವಸ್ಥಾನದೊಳಗೆ ಹೋದೆ, ಬೀಗ ತೆಗೆದಿತ್ತು, ಒಳಗೆ ಹೋದೆ. ಹೋಗಿ ನೋಡ್ತೀನಿ ಆ ಉಂಡೆಗಳ್ದೆಲ್ಲ ಒಡಾಕ್ಬಿಟ್ಟು ಬಾಯಿ ತೆಗೆದ್ಬಿಟ್ಟು ದುಡ್ಡೆಲ್ಲ ಓದ್ಕೊಂಡು ಅದೇ ಹೋಯವ್ರಿ. ಹ್ಞೂ ಹ್ಞೂ, ಎಲ್ಲ ಎಲ್ಲ ಯಾರಿದ್ದರು ಈಗಲೇ ಓದ್ಕೊಂಡಿರ್ಬೇಕು ಕಳ್ಳರು ಅಂತ ಹೇಳ್ಬಿಟ್ಟು ಅತ್ತ ಇತ್ತ ನೋಡ್ತಿದ್ದೆ ಸರ್. ಅಲ್ಲಿ ಯಾರೂ ಇರಲಿಲ್ಲ. ಇದ್ದಾರೆ ಯಾರು ಅಂದರೆ ನಮ್ಮ ಮಾರಮ್ಮನ ಗುಡಿ ಪೂಜಾರಪ್ಪನರೇ ಅಲ್ಲಿದ್ದಿದ್ದು. ಹ್ಞೂ, ಪೂಜಾರಪ್ಪರು ಅತ್ತ ಯಾಕೆ ಗಾಬ್ ಗಾಬ್ರೆ ಗಾಬ್ ಗಾಬ್ರೆ ಹೋಗ್ತಿದ್ರು. ಅವ್ರ ಮುಂದೆ ಇನ್ನೊಂದಿಷ್ಟು ದೂರದಾಗೆ ನಮ್ಮೂರು ಗೌಡ್ರು ನಡ್ಕೊಂಡು ಹೋಗ್ತಿದ್ರು. ಅವರು ಬಿರ್ಸಾಗೆ ನಡೀತಿದ್ರು, ಇವರಿಬ್ರು ನಡ್ಕೊಂಡು ಹೋಗ್ತಿದ್ರು. ಯಾ ಬಿಡು, ಎಲ್ಲ ಒಂದ ಮಾಡಕ್ಕೋ ಹಾಸ್ಕೋಗಕ್ಕೋ ಬಂದೇವ್ರೆಂದು ನಾನು ಸುಮ್ಮನಾದೆ. ತಿರ್ಗಿ ಅಷ್ಟೊತ್ತು ಗಾಲಿ ಎಲ್ಲ ಜನ ಸೇರ್ಕೊಂಬಿಟ್ರು, ಕಳ್ತನ ಐತೆ ಕಳ್ತನ ಐತೆ ಅಂತಾನೆ. ಹ್ಞೂ, ಇಷ್ಟೇ ಸಹ ನಡೆದಿದ್ದು. ಆಮೇಲೆ ಪ ಸೀನಪ್ಪ ಬಂದು ನಿಮಗೆ ಕಂಪ್ಲೇಂಟ್ ಕೊಟ್ಟವನೇ, ನೀವು ಬಂದಿದ್ದೀರ, ಇಷ್ಟೇ ಸಾಗಿರೋದು. ಅಲ್ಲಿದ್ದ ಕಳ್ತನ ಆಗಿದ್ದ ಜಾಗದಾಗಂತೂ ಯಾರು ಪೂಜಾರಪ್ಪರನ್ನು ಗೌಡ್ರು ಇದ್ದಿದ್ದ ನಾನು ನೋಡಿದ್ದೀನಿ ಸರ್.
ಏನು ಹೇಳ್ತೀರಿ ಗೌಡ್ರೆ ನೀವು ಇದಕ್ಕೆ ಇವಾಗ? ಹಾ, ಏನು ಹೇಳ್ತೀರಾ ಹೇಳಿ.
ಇಲ್ಲ ಸರ್, ನಾನು ದೇವ್ರ ಆಣೆಗೂ ದೇವ್ರ ದುಡ್ಡಿಗೆ ಕೈ ಹಾಕ ಮನ್ಸನೇ ಅಲ್ಲ ಸರ್. ಈ ಊರಿನ ಮಾನ ಮರ್ಯಾದೆ ವಿಚಾರನ ನಾನು ತೂಕ ಮಾಡೋಂಥ ವ್ಯಕ್ತಿ ಹೋಗ ದೇವಸ್ಥಾನ ಉಂಡಿ ಕೈ ಹಾಕ್ತೀನ ಸರ್? ಇಲ್ಲ ಸರ್, ನಾನಲ್ಲಿ ಓಡಾಡ್ತಿದ್ದಿದ್ದ ವಿಚಾರನೇ ಬೇರೆ ಸರ್. ನಾನು ಹಾಸ್ಕೋಗೋಣ ಅಂತ ಹೋಗಿದ್ದೆ ಸರ್. ಯಾಕೋನೋ ಹೊಟ್ಟೆಗೆ ಹಿಂಡ್ದಂಗೆ ಆಗದ ಅವತ್ತು ಒಂದು ಎರಡು ಮೂರು ಸಲಿನ ಬೇದೆ ಆದಂಗೆ ಆಗಿತ್ತು. ಅದಕ್ಕೆ ಅಲ್ಲೇ ಕಟ್ಟೆ ಕಡೆಯಲ್ಲೇ ಓಡಾಡ್ತಿದ್ದೆ. ಅದನ್ನ ಈ ಗೋಪಾಲಿ ನೋಡಿ ನಿಮ್ಮ ತಾಯಿ ಹಿಂಗೆ ಹೇಳ್ತಾ ಇದ್ದಾನೆ ಸರ್. ನಾನು ದೇವ್ರಾಣೆಗೂ ಕದ್ದಿಲ್ಲ ಸರ್.
ಎಕ್ಸ್ಕ್ಯೂಸ್ ಮೀ, ನನಗೆ ಗೊತ್ತಿದೆ ಯಾರು ಕಳ್ಳತನ ಮಾಡಿದ್ದಾರೆ ಎಂಬುದೆಲ್ಲ ಗೊತ್ತಿದೆ. ಸಾಕ್ಷಿ ಸಮೇತ ಇವಾಗ ನಾನು ಪ್ರೂವ್ ಮಾಡ್ತೀನಿ. ಹಲೋ, ಎಕ್ಸ್ಕ್ಯೂಸ್ ಮೀ, ಎಲ್ಲರೂ ಆ ಕಡೆಗೆ ಏನು ನೋಡ್ತಾ ಇದ್ದೀರಾ? ತಿರಿಕಳ್ರಿ ಈ ಕಡೆಗೆ. ನಾನು ಸೀನಪ್ಪ, ತಿರಿಕಳ್ರಿ, ಎಲ್ಲ ಸಾಕ್ಷಿ ಸಮೇತ ಬಂದಿದ್ದೀನಿ, ತಿರಿಕಳ್ರಿ ಈ ಕಡೆಗೆ.
ಹಾಗಾಗಿ ಸೀನಣ್ಣ ಬಂದ.
ಎಸ್, ನಾನೇ ಸೀನಪ್ಪ. ದೇವಸ್ಥಾನದ ಉಂಡಿ ಕಳ್ಳತನ ಮಾಡಿರೋದು ಬೇರೆ ಯಾರೂ ಅಲ್ಲ, ಇವರಿಬ್ರೇ. ಯಾರು ಅಂತನ ನಾನು ಸಾಕ್ಷಿ ಸಮೇತ ಪ್ರೂವ್ ಮಾಡಬೇಕು ಅಂತ ಬಂದಿದ್ದೀನಿ ಇವತ್ತು.